ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ಗೆ ಪೈಪಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಕ್ರಾಸ್ ಪೀಸಾಗಿ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಇಂಚಾಗಿ. ನೀವು ಒಂದು ಕಾಲು ಇಂಚ್ವರೆಗೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ಪೈಪಿಂಗ್ ಮಾಡೋದಕ್ಕೆ ಒಂದು ಇಂಚ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸ್ ಬಟ್ಟೆ ಮೇಲೆ ಬಟ್ಟೆ ಇಟ್ಟು ಕ್ರಾಸಾಗಿ ನಾವಿಲ್ಲಿ ಸ್ಟಿಚ್ ಹಾಕೋಬೇಕು. ಕ್ರಾಸಾಗಿ ಹಾಕೋದ್ರಿಂದ ಬಟ್ಟೆ ಅನ್ನೋದು ಎಕ್ಸ್ಪ್ಯಾಂಡ್ ಆಗುತ್ತೆ, ಹಾಗೆ ಪೈಪಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಪೀಸ್ ಹಾಗೇನೆ ಮಡಚಿ ಇನ್ನೊಂದು ಪೀಸ್ ಮೇಲೆ ಇಟ್ಟು ಸ್ಟಿಚ್ಚನ್ನು ಹಾಕ್ಕೊಡಿ. ಸೇಮ್ ಪ್ರೊಸೀಜರ್, ಬಟ್ಟೆ ನಮಗೆ ಎಷ್ಟು ಬೇಕಾಗುತ್ತೆ ಪೈಪಿಂಗ್ಗೆ ಎಲ್ಲ ಬಟ್ಟೆಯನ್ನು ಇದೇ ಥರನೇ ಸ್ಟಿಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಸ್ಟಿಚ್ ಮಾಡಿದ್ದಾದಮೇಲೆ ನಾನು ಬಟ್ಟೆ ಪೀಸನ್ನು ಸಮವಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ತುಂಬ ಹತ್ತಿರದಿಂದ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಇಟ್ಟು ಸಮವಾಗಿ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಟ್ರೈಟಾಗಿ ಬಟ್ಟೆ ಅನ್ನೋದಿರಬೇಕು. ಸ್ಟ್ರೈಟಾಗಿ ಬಟ್ಟೆ ಇದ್ದರೆ ಪೈಪಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಕ್ರಾಸಾಗಿ ಏನಾದರೂ ಇದ್ದರೆ ನೀವು ಬಟ್ಟೆ ಪೀಸನ್ನು ಮತ್ತೆ ಬಿಚ್ಚಿ ನೀವು ಬಟ್ಟೆ ಹೊಲಿಗೆಯನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಬಟ್ಟೆ ಪೀಸನ್ನು ಉಕ್ಪಟ್ಟಿ ಸೈಡ್ ಇಟ್ಟು ನಾವು ಸ್ವಲ್ಪ ಮಡಚಿ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಕಾಲು ಇಂಚ್ ಏನು ನಾವು ಪೈಪಿಂಗ್ಗೆ ಅಂತ ಬಟ್ಟೆ ಬಿಟ್ಟಿರ್ತೀವಿ ಅದು ನೋಡಿಕೊಂಡು ಸ್ಟಿಚಿಂಗ್ ಅನ್ನೋದನ್ನು ಮಾಡಿ. ನೋಡಿ, ಫ್ರಂಟು ಬ್ಯಾಕು ಏನು ಅಟ್ಯಾಚ್ ಮಾಡಿರ್ತೀವಿ ಅದು ಬ್ಯಾಕ್ ಸೈಡಿಗೆ ಹೋಗಬೇಕು. ನೋಡಿಕೊಂಡು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಚಿಕ್ಕ ಚಿಕ್ಕದಾಗೇ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಕರ್ವ್ ಶೇಪ್ ಎಲ್ಲಿ ಇರುತ್ತೋ ಅಲ್ಲಿ ಮೇಯ್ನ್ ಬ್ಲೌಸ್ ಅನ್ನೋದು ಎಕ್ಸ್ಪೆಂಡ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನಿಧಾನವಾಗಿ ಹೊಲಿಗೆ ಹಾಕ್ಕೊಳ್ಳಿ. ಇದು ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಮಗೆ ಕಂಟ್ರೋಲ್ ಮಾಡೋದಕ್ಕಾಗುತ್ತೆ. ಅದೇ ನಿಮ್ಮ ಹತ್ರ ಕರೆಂಟ್ ಮಿಷಿನ್ ಇದ್ದರೆ ಸ್ವಲ್ಪ ನೋಡಿಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ನನ್ನ ಕರ್ವ್ ಇರೋ ಶೇಪಲ್ಲಿ ಸೊ ಸ್ವಲ್ಪನೇ ಬಟ್ಟೆಯನ್ನು ಹೊಲ್ಕೊಂಡು ನಿಲ್ಲಿಸಿ ಮತ್ತೆ ನಾನಿಲ್ಲಿ ಹೊಲಿತಾ ಇದ್ದೀನಿ. ನೀವು ಕೂಡ ಅದೇ ರೀತಿಯಲ್ಲೇ ಮಾಡಿ. ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಸ್ವಲ್ಪನೇ ಹೊಲ್ಕೊಳ್ಳಿ, ತುಂಬ ಆತುರಪಟ್ಟು ಹೊಲಿಯೋದಿಕ್ಕೆ ಹೋಗಬೇಡಿ. ಇಲ್ಲೂ ಕೂಡ ಅಷ್ಟೇ, ಫ್ರಂಟು ಬ್ಯಾಕು ಏನು ಅಟ್ಯಾಚ್ ಮಾಡಿರ್ತೀರಾ ಅದು ಬ್ಯಾಕ್ ಸೈಡಿಗೆ ಹೋಗಬೇಕು. ನೋಡಿಕೊಂಡು ಹೊಲಿಗೆ ಅನ್ನೋದನ್ನು ಹಾಕ್ಕೊಳ್ಳಿ. ಇದೇ ಪ್ರೊಸೀಜರ್ ಎಮ್ಮಿಂಗ್ ಕೂಡ ನಾವು ಮಾಡ್ಕೋಬೋದು.
ಇವಾಗ ಲಾಸ್ಟಲ್ಲಿ ನನಗೆ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಅದನ್ನು ನಾನಿಲ್ಲಿ ಕಟ್ ಮಾಡಿಕೊಂಡು ಬಟ್ಟೆಯನ್ನು ಒಳಗಡೆ ಮಡಚಿ ಇಲ್ಲಿ ಹೊಲ್ಕೋತಾ ಇದ್ದೀನಿ. ರಫ್ ಸ್ಟಿಚ್ಚನ್ನು ಹಾಕಿ, ಆವಾಗ ಹೊಲಿಗೆ ಬಿಚ್ಚೋ ಚಾನ್ಸಸ್ ಕಡಿಮೆ ಕೂಡ ಆಗುತ್ತೆ. ನೆಕ್ಸ್ಟು ಕರ್ವ್ ಶೇಪಲ್ಲಿ ನಾನಿಲ್ಲಿ ಕಟ್ ಮಾಡ್ಕೋತಿದ್ದೀನಿ. ಈ ಥರ ಕಟ್ ಮಾಡೋದ್ರಿಂದ ನಮಗೆ ಕರ್ವ್ ಶೇಪಲ್ಲಿ ಬಟ್ಟೆ ಮಡಚಿದಾಗ ಹಿಡ್ದಂಗೆ ಆಗೋದಿಲ್ಲ, ನೀಟಾಗಿ ಬಟ್ಟೆ ಅನ್ನೋದು ಮಡ್ಚ್ಕೊಂಡು ನಮಗೆ ಪೈಪಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಕರ್ವ್ ಶೇಪ್ ಎಲ್ಲಿರುತ್ತೋ ಅಲ್ಲಿಗೆ ಮಾತ್ರ ಹಾಕಿ, ಪೂರ್ತಿ ಬ್ಲೌಸಿಗೆ ನಾಚನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ಕರ್ವ್ ಶೇಪ್ ಇರುತ್ತೋ ಅಲ್ಲಲ್ಲಿ ಮಾತ್ರ ಸಣ್ಣ ಸಣ್ಣದಾಗಿ ನಾಚನ್ನು ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡಿದ್ದು ಆದಮೇಲೆ ಏನು ಪೈಪಿಂಗ್ ಪೀಸ್ ಇರುತ್ತೋ ಅದನ್ನು ಮಡಚಿ ಒಳಗಡೆ ಆದಂಗೆ ನೀಟಾಗಿ ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ಥರ ಮಡ್ಚ್ಕೊಳ್ಳಿ. ಕಿನ್ನರಿ ಹೊಲಿಗೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಪಕ್ಕದಲ್ಲೇ ಹೊಲಿಗೆ ಹಾಕಿ. ತುಂಬ ಸೈಡಿಗೂ ಹಾಕಬಾರ್ದು, ಹಾಗೆ ಮೇಯ್ನ್ ಬಟ್ಟೆ ಇರುತ್ತೋ ಅಲ್ಲಿಗೂ ಹಾಕೋಕ್ಕೆ ಹೋಗಬಾರ್ದು. ಯಾಕೆ ಅಂತ ಅಂದರೆ ನಾವೇನು ಪೈಪಿಂಗ್ ಮಾಡಿರ್ತೀವಿ ಅದು ಮೇಯ್ನಾಗಿ ಕಾಣಿಸೋ ಥರ ಇರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಹೊಲಿಗೆ ಅನ್ನೋದನ್ನು ಹಾಕಿ. ಸೊ ಸ್ವಲ್ಪನೇ ಬಟ್ಟೆ ಅನ್ನೋದು ನೀಟಾಗಿ ಮಡ್ಚ್ಕೊಂಡಿರಬೇಕು. ನಾವು ಫಸ್ಟು ಏನು ಹೊಲಿಗೆ ಹಾಕಿರ್ತೀವಿ ಆ ಬಟ್ಟೆಯನ್ನು ಒಳಗಡೆ ಇದೆ ಅನ್ನೋ ಥರ ನೋಡಿಕೊಂಡು ಹೊಲಿಗೆಯನ್ನು ಹಾಕಿ. ಇದೇ ಥರನೇ ಹೆಮ್ಮಿಂಗ್ ಮಾಡಬೇಕಾದ್ರೂ ಅಷ್ಟೇ. ಇವಾಗ ನಾನೇನು ಹೊಲಿಗೆ ಹಾಕ್ತಿದ್ದೀನಿ ಅಷ್ಟೇ ಪ್ರೊಸೀಜರು. ನಾವು ಇದನ್ನು ಪೈಪಿಂಗ್ ಕೂಡ ಮಾಡ್ಕೋಬೋದು, ಇಲ್ಲಿ ಹೆಮ್ಮಿಂಗ್ ಕೂಡ ಮಾಡ್ಕೋಬೋದು. ಕರ್ವಿರೋ ಶೇಪಲ್ಲಿ ನೋಡಿಕೊಂಡು ಬಟ್ಟೆ ಒಳಗಡೆ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ನಾವಿಲ್ಲಿ ಹೊಲಿಗೆಯನ್ನು ಹಾಕೋಬೇಕಾಗತ್ತೆ. ಏನಾದರೂ ಬಟ್ಟೆ ಒಳಗಡೆ ಇಲ್ಲ ಅಂತ ಅನಿಸಿದ್ರೆ ನೀವು ಅಲ್ಲೇ ಹೊಲಿಗೆ ಅನ್ನೋದನ್ನು ಸ್ಟಾಪ್ ಮಾಡಿ ಬಟ್ಟೆ ನೋಡಿಕೊಂಡು ಸ್ಟಿಚ್ ಮಾಡಿ. ಒಂದೇ ಸಮ ಬರೋ ಥರ ನೋಡಿಕೊಂಡು ಹೊಲಿಗೆಯನ್ನು ಹಾಕಿ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ, ಅಂದರೆ ಜಾಸ್ತಿ ಆಗೋದು ಕಡಿಮೆ ಆಗೋದು ಮಾಡಿದ್ರೆ ಒಂದೇ ಸಮ ಆಗಿ ಪೈಪಿಂಗ್ ಅನ್ನೋದು ನಮಗೆ ಬರೋದಿಲ್ಲ. ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಆಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಹೊಲಿಗೆಯನ್ನು ಹಾಕಿ.
ಹೊಲಿಗೆ ಹಾಕಿದ ನಂತರ ಹೇಗಿದೆ ನೋಡಿ, ತೋರಿಸ್ತೀನಿ ನೋಡಿ. ಬಟ್ಟೆ ಏನಾದರೂ ನಾವು ಜಾಸ್ತಿ ತಗೊಂಡ್ರೆ ಇಲ್ಲಿ ನಾವು ಕಟ್ ಮಾಡ್ಕೋಬೋದು. ನನಗೆ ಒಂದೊಂದು ಕಡೆ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ನಾನಿಲ್ಲಿ ಬಟ್ಟೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅಷ್ಟೇ, ಒಂದು ಕಾಲು ಇಂಚ್ ಏನಾದರೂ ಬಟ್ಟೆ ತಗೊಂಡಿದ್ರೆ ಅದನ್ನು ನಾವಿಲ್ಲಿ ಕಟ್ ಮಾಡ್ಕೋಬೋದು ಈಸಿಯಾಗಿ. ಒಂದು ಇಂಚೇ ಬಟ್ಟೆ ತಗೋಬೇಕು ಅಂತ ಏನಿಲ್ಲ, ಬಿಗಿನರ್ಸ್ ನೀವು ಒಂದು ಕಾಲು ಇಂಚ್ ಬಟ್ಟೆ ತಗೊಂಡಿದ್ರೂ ಕೂಡ ಇಲ್ಲಿ ಕಟ್ ಮಾಡ್ಕೋಬೋದು. ನೋಡಿಕೊಂಡು ಕಟ್ ಮಾಡಿ, ಮೇನ್ ಬ್ಲೌಸ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಬ್ಲೌಸನ್ನು ಕಟ್ ಮಾಡಿದ್ರೆ ಪೈಪಿಂಗ್ ಬಟ್ಟೆಯನ್ನು ಬಿಚ್ಚಿ ಬ್ರಾಡ್ ಅನ್ನೋದನ್ನು ಜಾಸ್ತಿ ಮಾಡಿ ಆಮೇಲೆ ಪೈಪಿಂಗ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಬಟ್ಟೆಯನ್ನು ಕಟ್ ಮಾಡಿ. ನೋಡಿ, ನಂದು ಕಟ್ ಮಾಡಿ ಆಯಿತು. ಇವಾಗ ಪೈಪಿಂಗ್ ಮಾಡಬೇಕು. ಪೈಪಿಂಗ್ ಮಾಡೋದಕ್ಕೆ ನೋಡಿ, ಚಿಕ್ಕದಾಗಿ ಈ ಥರ ಮಡ್ಚ್ಕೊಂಡು ಹೊಲಿಗೆಯನ್ನು ಹಾಕ್ಕೋಬೇಕು. ಹೊಲಿಗೆಯನ್ನು ಹಾಕಬೇಕಾದ್ರೆ ಪೈಪಿಂಗು ಮತ್ತು ಮೇನ್ ಬ್ಲೌಸ್ ಏನಿರುತ್ತೋ ಅದ್ರ ಮಧ್ಯ ನಾವು ಹೊಲಿಗೆಯನ್ನು ಹಾಕ್ಕೋಬೇಕಾಗತ್ತೆ. ಪೈಪಿಂಗ್ ಮೇಲೆ ಹೊಲಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಎತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎರಡರ ಮಧ್ಯ ನಾವು ಹೊಲಿಗೆಯನ್ನು ಹಾಕಬೇಕು. ಆವಾಗ ಹೊಲಿಗೆ ಅನ್ನೋದು ಕೂಡ ನಮಗೆ ಕಾಣೋದಿಲ್ಲ, ನೀಟಾಗಿ ಪೈಪಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಪೈಪಿಂಗ್ ಮಾಡೋದ್ರಿಂದ ಥ್ರೆಡ್ ಹಾಕಿ ಪೈಪಿಂಗ್ ಮಾಡಿರೋ ಥರನೇ ಅನಿಸುತ್ತೆ. ನೀವು ಒಂದ್ಸಲಿ ಈ ಥರ ಮೆಥಡನ್ನ ಟ್ರೈ ಮಾಡಿ ನೋಡಿ, ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇದೇ ಮೆಥಡ್ ಪರ್ಫೆಕ್ಟಾಗಿ ಇರುತ್ತೆ. ನೋಡಿ, ನಾನಿಲ್ಲಿ ಬ್ಯಾಕಲ್ಲಿ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಚಿಕ್ಕದಾಗಿ ಬಂದಿದೆ. ಈ ಥರ ಹೊಲಿಯೋದ್ರಿಂದ ನಮಗೆ ಪೈಪಿಂಗ್ ಆದಮೇಲೆ ಬಟ್ಟೆ ಅನ್ನೋದು ಎತ್ಕೊಳ್ಳೋದಿಲ್ಲ, ನೀಟಾಗಿ ಕೂರುತ್ತೆ. ಸೊ ಸ್ವಲ್ಪನೇ ನೋಡಿಕೊಂಡು ಸ್ಟಿಚ್ ಅನ್ನೋದನ್ನು ಮಾಡಿ. ನೀವು ಬೇಕಿದ್ದರೆ ಇಲ್ಲಿ ಸಣ್ಣನಾದರೂ ಕೊಡ್ಬೋದು, ದಪ್ಪನಾದರೂ ಪೈಪಿಂಗ್ ಕೊಡ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಕೊಡ್ತಿದ್ದೀನಿ. ಕರ್ವಿರೋ ಶೇಪಲ್ಲಿ ನೀಟಾಗಿ ನೋಡಿಕೊಂಡು ಬಟ್ಟೆಯನ್ನು ಮಡಚಿ ಹೊಲಿರಿ. ನಾವು ಫಸ್ಟು ಎರಡು ಮೆಥಡ್ ಪರ್ಫೆಕ್ಟಾಗಿ ಮಾಡಿದ್ದೀವಿ ಅಂತ ಅಂದರೆ ಪೈಪಿಂಗ್ ಮಾಡಬೇಕಾದ್ರೆ ತುಂಬ ಈಸಿಯಾಗಿರುತ್ತೆ.
ನಾವು ಕಟ್ ಮಾಡ್ಕೋಬೇಕಿದ್ರೆ ನೀಟಾಗಿ ಕಟ್ ಮಾಡಿಕೊಂಡು ಪೈಪಿಂಗ್ ಬಟ್ಟೆ ಅನ್ನೋದನ್ನು ಸ್ವಲ್ಪ ಎಳೆದು ಕೊಟ್ಟಿದ್ದರೆ ಇಲ್ಲಿ ಆರಾಮಾಗಿ ಫೋಲ್ಡನ್ನು ಆಗುತ್ತೆ. ಹಾಗೆ ನಾವು ಬೇಗನೆ ಸ್ಟಿಚ್ ಅನ್ನೋದನ್ನು ಹಾಕೋಬೋದು. ನೋಡಿ, ಇವಾಗಲೂ ಅಷ್ಟೇ ಪೈಪಿಂಗ್ ಬ್ಯಾಕಲ್ಲಿ ಹೇಗೆ ಬಂದಿದೆ ಅಂತ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಒಂದು ಎರಡು ಸಲ ಟ್ರೈ ಮಾಡಿ ನೋಡಿ, ಈ ಮೆಥಡ್ ನಿಮಗೆ ಪರ್ಫೆಕ್ಟಾಗಿರುತ್ತೆ. ಒಂದು ಇಂಚ್ ಬಟ್ಟೆ ತಗೊಳ್ಳೋದ್ರಿಂದ ಈ ಥರ ಚಿಕ್ಕದಾಗಿ ಸಣ್ಣದಾಗಿ ನಾವು ಪೈಪಿಂಗನ್ನು ಮಾಡ್ಕೋಬೋದು. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಪೈಪಿಂಗನ್ನು ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ.